Hi friends, welcome back to my channel. ಬನ್ನಿ ಫ್ರೆಂಡ್ಸ್, ಈ ಥರ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಉದರ ಕಡಲೆಬೇಳೆ ಪಲ್ಯನ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಟೂರ್ಗೆಲ್ಲ ಒಯ್ದರೆ ಕೆಡೋದಿಲ್ಲ ನೋಡಿರಿ, ಜಾಸ್ತಿ ದಿನ ಇಟ್ಕೋಬೋದು, ಮಸ್ತ್ ಆಗ್ತೈತಿ ನೋಡಿರಿ ಹೆಂಗೆ ಮಾಡೋದು ಅಂತ. ಫಸ್ಟಿಗೆ ನೋಡಿರಿ, ಕಡಲೆಬೇಳೆನ ನೆನೆಸಿಟ್ಕೋಬೇಕು ನೋಡಿರಿ. 3ರಿಂದ 4 ಗಂಟೆ ನೀರಲ್ಲಿ ಚೆಂದಾಗಿ ನೆನೆಸಿಟ್ಕೋಬೇಕು. ಈ ಥರ ಕಟ್ ಆಗ್ಬೇಕು ನೋಡಿರಿ, ಅವು ಫುಲ್ ನೆಂದಿರ್ಬೇಕು ನೋಡಿರಿ. ಮಸ್ತ್ ಆಗ್ತೈತೆ ರೀ ಇದು ಪಲ್ಯ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿರಿ. ಈಗ ಸಣ್ಣಗೆ ಹೆಚ್ಚಿದ್ದ ಈರುಳ್ಳಿ, ಕರಿಬೇವು, ಸಾಸಿವೆ, ಜೀರಿಗೆ, ಉಪ್ಪು, ಮಸಾಲೆ ಖಾರ ನೋಡಿರಿ. ಫಸ್ಟಿಗೆ ಏನು ಮಾಡ್ಬೇಕು ರೀ, ಇದಕ್ಕೆ ಒಂದು ಮಿಕ್ಸಿ ಒಳಗೆ ಸ್ವಲ್ಪ ಗ್ರೈಂಡ್ ಮಾಡ್ಬೇಕು ರೀ, ಜಾಸ್ತಿ ಫುಲ್ ಸಾಫ್ಟ್ ಮಾಡಬಾರ್ದು ರೀ. ಸ್ವಲ್ಪ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಳ್ಳೋಣ ರೀ ಇದಕ್ಕೆ. ಕಡಲೆಬೇಳೆನೆಲ್ಲ ಫುಲ್ ನೀರೆಲ್ಲ ತೆಗೆದು ಮಿಕ್ಸಿ ಮಾಡ್ಕೋಬೇಕು ರೀ. ಸ್ವಲ್ಪ ನೀರು ಇಟ್ಕೋಬಾರ್ದು ರೀ ಇದ್ರೊಳಗೆ, ಅಂದ್ರೆ ಕೆಡೋದಿಲ್ಲ ರೀ ಪಲ್ಯ. ನೀವೆಲ್ಲ ಟೂರ್ಗೆಲ್ಲ ಒನ್ ಡೇ ಟೂರ್ ಅಥವಾ ಹಿಂಗೆ ಹೋದಾಗ ಒಂದೊಂದು ಸತಿ ಬಿಸಿಲಿಗೆ ಪಲ್ಯಗಳೆಲ್ಲ ಹಾಳಾಗ್ತಾವೆ ರೀ. ಈ ಥರ ಮಾಡ್ಕೊಂಡು ಹೋದ್ರೆ ಒಂದು ದಿವ್ಸನೂ ಏನು ಆಗಲ್ಲ ರೀ ಇಟ್ಟರೆ. ಇದಕ್ಕೆ ನಾವು ಜುನ್ಕಾನು ಅಂತೀವಿ ರೀ, ಉದುರು ಜುನ್ಕ ಅಂತಲೂ ಕರೀತಾರೆ ಉತ್ತರ ಕರ್ನಾಟಕ ಸೈಡು ನೋಡಿರಿ. ಈ ಥರ ತರಿ ತರಿ ರುಬ್ಕೊಂಡಿನಿ ನೋಡಿರಿ ಫ್ರೆಂಡ್ಸ. ನೀರೆಲ್ಲ ಫುಲ್ ತೆಗೆದು ಇದು ರುಬ್ಕೋಬೇಕು ರೀ ಇದನ್ನು. ಈ ಥರ ಮಾಡಿಟ್ಕೊಂಡ್ವಿ ಅಂದ್ರೆ ಬೇಗ ಬೇಗ ಆಗಿಬಿಡುತ್ತೆ ರೀ. ಒಂದು 5 ನಿಮಿಷದಲ್ಲೇ ನೀವು ಪಲ್ಯ ಮಾಡ್ಬೋದು ರೀ ನೆನೆಸಿಟ್ಕೊಂಡ್ರೆ ಕಡಲೆಬೇಳೆನ. ಈಗ ಫಸ್ಟಿಗೆ ಎಣ್ಣೆ, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋಣ ರೀ, ಯಾಕಂದರೆ ಇದನ್ನು ಎಣ್ಣೆ ಹಾಕೋದ್ರಿಂದ ಕೆಡೋದಿಲ್ಲ ರೀ ಇದು ಬೇಗ. ನೀವು ಒಂದು ದಿವಸ ಪೂರ್ತಿ ಹೊರಗಡೆ ಇಟ್ಕೊಂಡೆ ತಿನ್ಬೋದು ನೋಡಿರಿ. ನೆಕ್ಸ್ಟ್ ಇದಕ್ಕೆ ಸಾಸಿವೆ ಹಾಕ್ಕೊಂಡೀನಿ ನೋಡಿರಿ ಫ್ರೆಂಡ್ಸ. ಏನು ಜಾಸ್ತಿ ಪದಾರ್ಥಗಳಿಲ್ಲ ರೀ, ಆದರೂ ಸಿಂಪಲ್ಲಾಗಿ ಭಾರಿ ಟೇಸ್ಟಾಗಿ ಆಗ್ತದೆ ರೀ ಇದು. ರೊಟ್ಟಿ ಚಪಾತಿಗೂ ಮತ್ತು ದಪಾಟಿ, ಸಜ್ಜಿ ರೊಟ್ಟಿ ಈ ಥರ ಮಾಡ್ತೇವಲ್ಲ ರೀ ನಾವು ಉತ್ತರ ಕರ್ನಾಟಕ ಸೈಡ, ಎಲ್ಲದಕ್ಕೂ ಕಾಂಬಿನೇಷನ್ ನೋಡಿರಿ. ಈಗ ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡತ್ತೀನಿ ನೋಡಿರಿ. ಇಷ್ಟ ನೋಡಿರಿ. ಇದಕ್ಕೆ ಬೇಕಂದ್ರೆ ನೀವು ಈರುಳ್ಳಿ ತಿನ್ನಲ್ಲ ಅಂದ್ರೆ ಬೆಳ್ಳುಳ್ಳಿನೂ ಹಾಕ್ಕೊಬೋದು ರೀ. ಬೆಳ್ಳುಳ್ಳಿ ಹಾಕ್ಕೊಂಡ್ರಂತೂ ಇನ್ನೂ ಟೇಸ್ಟು ಚಲೋ ಬರ್ತೈತೆ ರೀ. ಸ್ವಲ್ಪ ಜಾಸ್ತಿ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಇದನ್ನು ಸ್ಕಿಪ್ ಮಾಡಿ, ಈರುಳ್ಳಿ ಸ್ಕಿಪ್ ಮಾಡಿ ಬೆಳ್ಳುಳ್ಳಿ ಹಾಕ್ಕೊಂಡ್ರು ಚಲೋ ಆಗ್ತೈತೆ ರೀ ಪಲ್ಯ. ಇಷ್ಟ ಫ್ರೈ ಮಾಡಿಕೊಂಡು ಈಗ ಮಿಕ್ಸಿ ಮಾಡಿ ಇಟ್ಕೊಂಡಿರೋಂಥ ಕಡಲೆಬೇಳೆನ ಹಾಕ್ಕೊಂಡು ಈ ಥರ ಚೆಂದಾಗೆ ಫ್ರೈ ಮಾಡ್ಕೋಬೇಕು ನೋಡಿರಿ ಎಣ್ಣೆ ಒಳಗೆ. ಆ ಒಗ್ಗರಣೆ ಒಳಗೆ ಎಷ್ಟು ಚಂದ ಫ್ರೈ ಮಾಡ್ಕೋತೀವಲ್ಲ ಅಷ್ಟು ಚಲೋ ಬರ್ತೈತೆ ರೀ ಪಲ್ಯ ಇದು. ಹಸಿ ವಾಸನೆ ಎಲ್ಲ ಹೋಗ್ಬೇಕು ನೋಡಿರಿ. ಮತ್ತು ಲೋ ಫ್ಲೇಮ್ ಒಳಗೆ ಮಾಡ್ಕೋಬೇಕು ರೀ. ಹೈ ಫ್ಲೇಮ್ ಇಟ್ಟರೆ ಇದನ್ನು ಭಾಳ ಸ್ವಲ್ಪ ಬಿರುಸಾಗ್ತೈತೆ ರೀ ಪಲ್ಯ, ಮೆತ್ತಗಾಗಂಗಿಲ್ಲ ರೀ. ನೋಡಿರಿ ಈ ಥರ ಫ್ರೈ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ. ನೋಡಿರಿ ಈಗ ಸ್ವಲ್ಪ ಫ್ರೈ ಆಗಿ ಚೇಂಜ್ ಆಗ್ತಾಯಿದ್ರಿ ಕಲರ್. ಈ ಟೈಮ್ ಒಳಗೆ ಉಪ್ಪು ಹಾಕ್ಕೊಂಡಿನಿ ನೋಡಿರಿ ನಾನೀಗ. ಮತ್ತು ನಮ್ಮ ಕಡೆ ಎಲ್ಲ ದಪಾಟಿ ಮತ್ತು ಸಜ್ಜಿ ರೊಟ್ಟಿಗೆ ಮಾಡಿದಾಗ ಈ ಥರ ಪಲ್ಯ ಮಾಡ್ತಾರೆ. ಈಗ ಮಸಾಲೆ ಖಾರ ಹಾಕ್ಕೊಂಡೀನಿ ರೀ. ನಿಮ್ಗೆ ಮಸಾಲೆ ಖಾರ ಬೇಡ ಅಂದ್ರೆ ನೀವು ಹಸಿ ಮೆಣಸಿನ್ಕಾಯಿನೂ ಹಾಕ್ಕೊಬೋದು ರೀ. ನಾವು ಯಾವಾಗ ಕಡಲೆಬೇಳೆ ರುಬ್ತೀವಲ್ಲ ರೀ, ಆ ಮಿಕ್ಸಿ ಒಳಗೇ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡು ಕಡಲೆಬೇಳೆ ಜೊತೆ ಮಿಕ್ಸ್ ಮಾಡ್ಕೊಂಡ್ರೆ ಅದು ಒಂಥರ ಟೇಸ್ಟ್ ಚಲೋ ಕೊಡ್ತೈತೆ ರೀ ಅದನ್ನು ನಿಮ್ಗೆ. ಇದಕ್ಕೆ ಹೋಳಿ ಹಾಕೋದ್ಕಿಂತ ರುಬ್ಬಿನೇ ಹಾಕ್ಬೇಕು ರೀ ಹಸಿಮೆಣ್ಸಿನ್ಕಾಯಿ. ನೋಡಿರಿ ಪಲ್ಯ ರೆಡಿ ಆಯ್ತು ನೋಡಿರಿ, ಎಷ್ಟು ಮಸ್ತಾಗೈತಿ ಉದುರು ಉದುರಾಗಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್ ವಿಡಿಯೋ ಇಷ್ಟ ಆದ್ರೆ. Thank you for watching. ಧನ್ಯವಾದಗಳು ಫ್ರೆಂಡ್ಸ್.